Hi friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ಒಂದು ನಾನು ನೆಲ್ಲಿಕಾಯಿ ಯೂಸ್ ಮಾಡಿಕೊಂಡು ಒಂದು ನೆಲ್ಲಿಕಾಯಿ ಬರ್ಫಿ ಮಾಡ್ತಾಯಿದ್ದೀನಿ. ಸುಮಾರು ನಾನು ಒಂದು ಕಪ್ ಆಗೋಷ್ಟು ಸ್ವಲ್ಪ ಪ್ರೆಸ್ ಮಾಡಿ ನೆಲ್ಲಿಕಾಯಿ ಫಸ್ಟು ವಾಶ್ ಮಾಡಿ ನೀರಲ್ಲಿ, ಉಪ್ಪು ನೀರಲ್ಲಿ ಒಂದು ಸ್ವಲ್ಪ ನೆನೆಸಿಟ್ಟು ವಾಶ್ ಮಾಡಿ ತುರಿದಿಟ್ಕೊಂಡಿದ್ದೀನಿ. ಸುಮಾರು ಒಂದು ಕಪ್ ಆಗೋಷ್ಟಿದೆ. ಸ್ವಲ್ಪ ನಾನು ಪ್ರೆಸ್ ಮಾಡಿ ತೊಗೊಂಡಿದ್ದೀನಿ ನೆಲ್ಲಿಕಾಯಿ ತುರಿ, ಬೆಟ್ಟದ ನೆಲ್ಲಿಕಾಯಿ. ಒಂದು ಕಪ್ ಆಗೋಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ, 2 ಏಲಕ್ಕಿ ಮತ್ತು 1ರಿಂದ 2 ಸ್ಪೂನ್ ಆಗೋಷ್ಟು ನಮಗೆ ತುಪ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟಿಗೆ ನಾವು ಒಂದು ಜಾರ್ ತೊಗೊಂಡು ತುರಿದಿರೋ ನೆಲ್ಲಿಕಾಯಿ ತುರಿನ ಸ್ವಲ್ಪ ತರಿ ತರಿಯಾಗಿ ನಾವು ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ನಾನು ತುಂಬ ನುಣ್ಣಗೇನು ಮಾಡ್ಕೊಂಡಿಲ್ಲ, ಸ್ವಲ್ಪ ತರಿ ತರಿಯಾಗಿ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೆಲ್ಲಿಕಾಯಿ. ನೆಲ್ಲಿಕಾಯಿ ಇಮ್ಯುನಿಟಿ ಪವರ್ ತುಂಬ ಜಾಸ್ತಿ ಅಂತಾರೆ. ಅಟ್ಲೀಸ್ಟ್ ವಾರಕ್ಕೆ ಒಂದೆರಡು ಸತಿ ಆದರೂ ನಾವು ಜ್ಯೂಸು ಅಥವಾ ಬರ್ಫಿ ಅಥವಾ ಯಾವ ರೂಪದಲ್ಲಾದ್ರೂ ನಾವು ತೊಗೊಂಬೋದು. ನಾವು ಒಂದು ಬಾಂಡಿಗೆ ಸೇರಿಸ್ಕೊತಾ ಇದ್ದೀನಿ ನೀಟಾಗಿ. ಒಂದು ಅಗಲವಾದ ಬಾಂಡಿಗೆ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಇದನ್ನು ಫ್ರೈ ಮಾಡ್ಕೊಬೇಕಾಗುತ್ತೆ. ನಾನು ಸಕ್ಕರೆ ಇವಾಗಲೇ ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ನೆಲ್ಲಿಕಾಯಿ ಸ್ವಲ್ಪ ಕಹಿ ಇರೋದ್ರಿಂದ ನಾನು ಈಕ್ವಲ್ ಈಕ್ವಲ್ ತೊಗೊಂಡಿದ್ದೀನಿ ಸಕ್ಕರೆ. ಮಾಮೂಲಿ ನಾರ್ಮಲ್ ನಾವು ಕೊಬ್ಬರಿ ಬರ್ಫಿ ಮಾಡ್ತಿರಲ್ಲ, ಅದೇ ಹದದಲ್ಲೇ ನಾವು ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಸಕ್ಕರೆ ಮೆಲ್ಟ್ ಆಗೋಗ್ಬೇಕು. ನೆಲ್ಲಿಕಾಯಲ್ಲಿರೋ ನೀರಿನಂಶ ಎಲ್ಲ ಸ್ವಲ್ಪ ನಮಗೆ ಕಮ್ಮಿ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೋಣ. ಸಕ್ಕರೆ ನಾನು ಫುಲ್ಲು ಸೇರಿಸಿದ್ದೀನಿ. 1 ಕಪ್ಪು ನೆಲ್ಲಿಕಾಯಿಗೆ 1 ಕಪ್ಪು ನಾನು ನೆಲ್ಲಿಕಾಯಿ ತುರಿನ ಸ್ವಲ್ಪ ಚೆನ್ನಾಗಿ ನಾನು ಕಪ್ಪಲ್ಲಿ ಪ್ರೆಸ್ ಮಾಡಿ ಹಾಕಿದ್ದೀನಿ. ನೋಡಿ, ಸಕ್ಕರೆ ನೀಟಾಗಿ ಕರಗ್ತಾ ಇದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಫ್ರೆಂಡ್ಸ್, ಗಟ್ಟಿ ಆಗ್ತಾ ಬರ್ತಾ ಇದೆ ನೆಲ್ಲಿಕಾಯಿ. ನೀವು ಬೇಕು ಅಂದರೆ 1 ಕಪ್ಪಿಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕು ಅಂದರೆ ನೀವು 1.25 ಕಪ್ ಸಕ್ಕರೆ ಹಾಕೊಬೋದು. ಇದು ಕರೆಕ್ಟಾಗಿರುತ್ತೆ. ಫುಲ್ ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕು ನಮಗೆ. ಮಾಮೂಲಿ ನಾವು ನಾರ್ಮಲ್ ಕೊಬ್ಬರಿ ಬರ್ಫಿ ಮಾಡ್ತೀರಲ್ಲ, ಆ ಇದಕ್ಕೆ ನಮಗೆ ಬರಬೇಕಾಗುತ್ತೆ. ಆದಷ್ಟು ಸ್ವಲ್ಪ ದಪ್ಪ ತಳದು ಮಂದ ಇರೋದು ಬಾಣಲಿನ ಏನೋ ತೊಗೊಂಡ್ರೆ ನಮಗೆ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕಾಗತ್ತೆ. ಅದು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ನೀವು ಸಕ್ಕರೆ ಬದಲು ಬೆಲ್ಲನೂ ಸೇರಿಸ್ಕೊಬೋದು. ನಾನು ಸಕ್ಕರೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಬೆಲ್ಲನಲ್ಲೂ ಮಾಡ್ಕೊಬೋದು. ಕೆಲವು ಶುಗರು ಅಂತ ತಿನ್ನೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿದ್ರೆ ನೀವು ಬೆಲ್ಲ ಸೇರಿಸ್ಕೊಂಡು ಮಾಡ್ಕೊಬೋದು. ಬರ್ಫಿ ತುಂಬ ಚೆನ್ನಾಗಿರುತ್ತೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಲಿ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ರೆಡಿಯಾಗಿದೆ ನೋಡಿ. ಇಷ್ಟಿದ್ರೆ ನಮಗೆ ಸಾಕು. ಈ ಅದಕ್ಕೆ ನೋಡಿ ನೀಟಾಗಿ ಈ ಅದಕ್ಕೆ ನಮಗೆ ಬರಬೇಕಾಗತ್ತೆ ಬರ್ಫಿ ಅದಕ್ಕೆ. ಈಗ ಒಂದು ಸ್ವಲ್ಪ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಒಂದು ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಶೈನಿಂಗ್ ಚೆನ್ನಾಗಿ ಬರುತ್ತೆ ತುಪ್ಪ ಹಾಕೋದ್ರಿಂದ. ಈ ಅದಕ್ಕಿದ್ರೆ ನಮಗೆ ಸಾಕಾಗುತ್ತೆ. ನಾವು ಫಸ್ಟ್ ಇದೆಲ್ಲ ಸೈಡಾಗೆಲ್ಲ ನೀಟಾಗಿ ಸ್ಪೂನಾಗಿಂದೆಲ್ಲ ತೊಳ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಸೈಡಿಗೆ ನಮಗೆ ಬರಬೇಕು. ಆವಾಗಿದ್ದು ನಾವು ಬರ್ಫಿ ಆದ ಕರೆಕ್ಟಾಗಿರುತ್ತೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೋಡಿ, ನೀಟಾಗೆಲ್ಲ ನೆಲ್ಲಿಕಾಯಿಗೆ ಸಕ್ಕರೆ ಚೆನ್ನಾಗಿ ಅಬ್ಸರ್ವ್ ಮಾಡಿ ಚೆನ್ನಾಗಿ ಬಿಟ್ಟಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಒಂದೆರಡು ಏಲಕ್ಕಿ, ಕ್ರಷ್ ಮಾಡಿರೋ ಏಲಕ್ಕಿ ಸೇರಿಸ್ತಾ ಇದ್ದೀನಿ ನಾನು, ಏಲಕ್ಕಿ ಪುಡಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಒಂದು ತಟ್ಟೆಗೆ ನಾನು ತುಪ್ಪ ಸವರ್ಕೊಂಡಿದ್ದೀನಿ. ಒಂದು ತಟ್ಟೆಗೆ ನಾನು ನಾರ್ಮಲಾಗಿ ತುಪ್ಪ ಒಂದು ಸ್ವಲ್ಪ ಸವರಿ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ನಾನು ರೆಡಿಯಾಗಿರೋ ನೆಲ್ಲಿಕಾಯಿದು ಮಿಶ್ರಣ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಏಲಕ್ಕಿ ಇನ್ನೇನು ಇಳಿಸ್ತೀರ ಅನ್ನೋ ಟೈಮ್ಗೆ ಹಾಕ್ಬಿಟ್ರೆ ನಮ್ಗೆ ಸಾಕಾಗುತ್ತೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ ನಾವು. ಸ್ಟವ್ ಆಫ್ ಮಾಡ್ತಾ ರೆಡಿಯಾಗಿದೆ. ಇವಾಗ ನಾನು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ರಿಂದ ನಾನು ಸ್ಪೂನಲ್ಲಿ ತೊಗೊಂಡು ನಾನು ಒಂದು ಪ್ಲೇಟ್ ಮೇಲೆ ಸವರ್ಕೊತಾ ಇದ್ದೀನಿ ನೀಟಾಗಿ. ನಿಮಗೆ ದಪ್ಪ ಬೇಕಂದರೆ ದಪ್ಪ, ಮತ್ತು ತೆಳು ಬೇಕಂದರೆ ತೆಳು ಹಾಕ್ಕೊಳ್ಳಿ ನೀವು. ನೀವು ಮಕ್ಕಳು ತಿನ್ನಂಗಿರಿ ಇನ್ನೊಂದು ಸ್ವಲ್ಪ ನೀವು ಸ್ವೀಟ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ಇದೆಲ್ಲ ಫುಲ್ಲು ಸೇರಿಸ್ಕೊತಾ ಇದ್ದೀನಿ. ನಾನು ಒಂದು ಪ್ಲೇಟ್ಗೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನಾನು ಅಳ್ಕೊತಾ ಇದ್ದೀನಿ ಸೇಮ್ ಬರ್ಫಿ. ಅದಕ್ಕೆ ಸ್ವಲ್ಪ ನಾನು ನಿಮ್ಮ ಆಪ್ಷನ್ನು, ಸ್ವಲ್ಪ ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೊಳ್ಳಿ, ಸಣ್ಣ ಬೇಕು ಅಂದರೆ ಸಣ್ಣ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕೊಬೋದು. ನಾನೇನು ಸೇರಿಸ್ತಾ ಇಲ್ಲ. ಒಂದು ಅರ್ಧ ಗಂಟೆ ಬಿಟ್ಟರೆ ನಮಗೆ ನೀಟಾಗಿ ಬರ್ಫಿ ಥರ ಬರುತ್ತೆ. ಸ್ವಲ್ಪ ತಣ್ಣಗಾಗಕ್ಕೆ ನಾವು ಬಿಡೋಣ.
ಸ್ವಲ್ಪ ತಣ್ಣಗಾಗಲಿ, ಕೂಲಾಗಲಿ. ಒಂದು 20ರಿಂದ 30 ನಿಮಿಷ ಸ್ವಲ್ಪ ತಣ್ಣಗಾಗಬೇಕಾಗುತ್ತೆ. ಆರಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ನಾನು ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಸೇರಿಸ್ತಾ ಇದ್ದೀನಿ. ನಿಮ್ಮ ಆಪ್ಷನ್ನು, ನೀವು ಬೇಕು ಅಂದರೆ ಸೇರಿಸ್ಕೊಬೋದು. ಸ್ವಲ್ಪ ನಾವು ಈ ಥರ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನಮಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ನಾನು ಕ್ರಷ್ ಮಾಡಿ ಪ್ರೆಸ್ ಮಾಡ್ತಾಯಿದ್ದೀನಿ. ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ಅದು ಇವಾಗ ನೀಟಾಗಿ ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ನೀವು ಯಾವ ಶೇಪ್ ಬೇಕು ಆ ಶೇಪ್ಗೆ ನೀವು ಕಟ್ ಮಾಡ್ಕೊಬೋದು. ನೀವು ಕಟ್ ಮಾಡಿದಿರೋ ಜಾಮ್ ಥರನೂ ನೀವು ಸ್ಟೋರ್ ಮಾಡಿಕೊಂಡು ಬ್ರೆಡ್ ಜೊತೆ ನೀವು ತಿನ್ಬೋದು. ಆ ಥರ ನೀವು ಮಾಡ್ಕೊಬೋದು. ನೀವು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಬೋದು. ನೀಟಾಗಿ ಬರುತ್ತೆ. ಇನ್ನೂ ಸ್ವಲ್ಪ ಆರಬೇಕಿದು. ನೋಡಿ ಫ್ರೆಂಡ್ಸ್, ಬರ್ಫಿ ಆರಿದೆ, ರೆಡಿಯಾಗಿದೆ. ನೋಡಿ, ಕಟ್ ಮಾಡ್ತೀನಿ ನಾನು. ನೋಡಿ, ಈ ಥರ ಬಂದಿದೆ ಆಮ್ಲ ಬರ್ಫಿ ಅಥವಾ ನೆಲ್ಲಿಕಾಯಿ ಬರ್ಫಿ. ನೋಡಿ, ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಸರ್ವ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದು ಅರ್ಧ ಗಂಟೆ ಆರಕ್ಕೆ ಬಿಟ್ಬಿಟ್ರೆ ನಮಗೆ ನೀಟಾಗಿ ಬರ್ಫಿ ಅದಕ್ಕೆ ನಮಗೆ ಸಿಗುತ್ತೆ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends. Amla barfi ಅಥವಾ ನೆಲ್ಲಿಕಾಯಿ ಬರ್ಫಿ. Thank you.